Hi hello everyone, Jai Hind. ನಾನು ನಿಮ್ಮ ಪ್ರೀತಿ ಯೋಧ ಮನು. ರಾಯಗಢಲ್ಲಿ ಇವಾಗ ಫ್ಲಡಿಂಗ್ ಸಿಚುವೇಶನ್ ಆಗಿದೆ. ಸೊ ಈಗ ನಮ್ಮ N D R F team ಡ್ಯೂಟಿಗೆ ಹೋಗೋಕೆ ರೆಡಿ ಆಗಿದೆ. ನಮ್ಮ ಪ್ರಿಪರೇಷನ್ಸ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ತುಂಬಾ thanks. ಯಾರ್ಯಾರು ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿ ರಾಯಗಢ ಡಿಸ್ಟಿಕ್ ಫ್ರೆಂಡ್ಸ್ ಇದು. ನೋಡಿ, ಊರೊಳಗಡೆ ಎಲ್ಲ ನೀರು ಬಂದಿದೆ. ಫುಲ್ ಫ್ಲಡಿಂಗ್ ಸಿಚುವೇಶನ್ ಆಗಿಬಿಟ್ಟಿದೆ ಇಲ್ಲಿ. ನೋಡಿ, ಇಲ್ಲಿ ನಮ್ಮ ಬೋಟ್ ಕೂಡ ರೆಡಿ ಆಗಿದೆ. ನಿನ್ನೆ ನಾನು ಬೋಟ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಒ ಬಿ ಎಂ ಬಗ್ಗೆ ನಿಮ್ಗೆ ಹೇಳಿರ್ಲಿಲ್ಲ. ಇದೇ ನೋಡಿ O B M, over board motor. ಅಂದ್ರೆ ಇದು ಇದರಿಂದಲೇ ನಮ್ಮ ಬೋಟ್ ರನ್ ಆಗೋದು. ಇಲ್ಲಿ ಫ್ಯೂಯಲ್ ಟ್ಯಾಂಕ್ಗೆ ಪೆಟ್ರೋಲ್ ಹಾಕಿ ಒ ಬಿ ಎಮ್ಗೆ ಅಂದ್ರೆ ಇಂಜಿನ್ಗೆ ಕನೆಕ್ಟ್ ಮಾಡಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ನಾವು ವೀಕ್ಲಿ ಒನ್ಸ್ ಇದನ್ನ ಗಾಡಿಯಿಂದ ಹೊರಗಡೆ ತೆಗೆದು ಮೇಂಟೆನೆನ್ಸ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿ ಟ್ರ- ನೋಡ್ತೀವಿ. ಯಾಕೆಂದ್ರೆ ಇದು ನಮಗೆ ಫ್ಲಡಿಂಗ್ ಸಿಚುವೇಶನ್ ಅಲ್ಲಿ ಇದು ಬೇಗ ಸ್ಟಾರ್ಟ್ ಆಗೋದಿಲ್ಲ. ಸೊ ನಾವು ಇದನ್ನ ಮೇಂಟೆನೆನ್ಸ್ ಮಾಡ್ತಾ ಇರ್ತೀವಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಕೊಲೀಗ್ಸ್ ಎಲ್ಲ ಇದನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಇವಾಗ ಒಂದು ಬೋಟ್ ರೆಡಿ ಆಗಿದೆ. ಇದು ಸೆಕೆಂಡ್ ಬೋಟ್. ಇದು ಇಂಜಿನ್ನ ರೆಡಿ ಮಾಡಿ ಇವಾಗ ಎಲ್ಲ ಸೆಟ್ ಮಾಡಿ ಅದರಲ್ಲಿ ಏನೇ ಫಾಲ್ಟ್ ಇದ್ರು ಎಲ್ಲ ಟೆಸ್ಟಿಂಗ್ ಮಾಡ್ತಾ ಇದೀವಿ ಇವಾಗ. ಅದೆಲ್ಲ ಆದಮೇಲೆ ಇವಾಗ ನಾವು ಅದನ್ನ ಮತ್ತೆ ಗಾಡಿಯಲ್ಲಿ ಲೋಡ್ ಮಾಡ್ತೀವಿ. ಆ, ಎಲ್ಲಿ ನಮಗೆ ಕಾಲ್ ಬರುತ್ತೋ, ಯಾವ ಕಡೆ ಜಾಸ್ತಿ ನೀರು ನುಗ್ಗಿದೆ, ಎಲ್ಲಿ ಜನಗಳು ಸಿಗಾಕೊಂಡಿದ್ದಾರೆ ಅಂತ ಅಲ್ಲಿ ರೆಸ್ಕ್ಯೂ ಮಾಡೋಕ್ಕೆ ನಾವು ಪಟ್ ಅಂತ ಹೋಗೋಕೆ ಈಸಿ ಆಗುತ್ತೆ. ಇದೇ ನೋಡಿ ನಮ್ಮ ಗಾಡಿಗಳು. ಈ ಗಾಡಿಯಲ್ಲಿ ನಮ್ಗೆ ಏನೇನು ಬೇಕು ಎಲ್ಲ ಇಕ್ವಿಪ್ಮೆಂಟ್ಸ್ ಕೂಡ ಇದರಲ್ಲಿ ಲೋಡ್ ಆಗಿದೆ. ಈ- ನಾವು ಸ್ಟೇ ಆಗಿರೋ ಬಿಲ್ಡಿಂಗ್ ಪಕ್ಕನೇ ನೀರೆಲ್ಲ ಬಂದಿದೆ. ಬನ್ನಿ ನೋಡೋಣ. ಥರ್ಡ್ ಟೈಮ್ ಇದು ನೀರು ಇಲ್ಲಿಗೆ ಬರ್ತಿರೋದು ಫ್ರೆಂಡ್ಸ್. ಇದಕ್ಕೂ ಮುಂಚೆ ಮೂರು ಸಲ ಇಲ್ಲಿವರೆಗೆ ನೀರು ಬಂದು ಹೋಗಿತ್ತು, ಇದರಿಂದ ಮೇಲ್ ಬಂದಿರಲಿಲ್ಲ. ಇವತ್ತು ಸಿಚುವೇಶನ್ ನೋಡಿದ್ರೆ ಇದು ಡೇಂಜರ್ ಲೆವೆಲಲ್ಲಿ ಇದೆ. ನೋಡಿ, ನೀರೆಲ್ಲ ಇಲ್ಲಿ ಬಂದಿದೆ. ಇಲ್ಲಿ ಸಿವಿಲಿಯನ್ಸ್ ಎಲ್ಲ ಬಂದು ನೋಡ್ತಾ ಇದ್ದಾರೆ. ಇದು ಕ್ರಿಕೆಟ್ ಗ್ರೌಂಡ್ ಫ್ರೆಂಡ್ಸ್ ಇದು. ನಾವು ಮೇ- ಮೇ ಅಲ್ಲಿ ಇಲ್ಲಿಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಟೀಮ್ ಬಂದಾಗ ಈ ಗ್ರೌಂಡ್ ಅಲ್ಲಿ ಕ್ರಿಕೆಟ್ ಆಡಿದ್ವಿ. ಇವಾಗ ತುಂಬಾ ಹುಲ್ಲೆಲ್ಲ ಬೆಳ್ಕೊಂಡಿದೆ, ಮಳೆ ಕಂಟಿನ್ಯೂ ಬರ್ತಾ ಇರೋದ್ರಿಂದ. ನೋಡಿ, ಇದ್ರ ಪಕ್ಕದಲ್ಲೇ ನದಿ ಇದೆ. ಅಂದ್ರೆ ಇನ್ನೂರು ಮೀಟರ್ ದೂರದಲ್ಲಿ ನೀರಿ ನದಿ ಇದೆ. ಇನ್ನೂರು ಮೀಟರ್ ಅಂದ್ರೆ ತುಂಬಾ ದೂರನೇ ಆಯ್ತು. ಎಷ್ಟು ನೀರು ಬಂದಿರ್ಬೋದು ನೀವೇ ಥಿಂಕ್ ಮಾಡಿ. ನೋಡಿ, ಇದೇ ನಾವು ಸ್ಟೇ ಆಗಿರೋ ಬಿಲ್ಡಿಂಗ್ ಇದು. ಒಂದು ಕಡೆ ಫ್ಲಡ್ ಆದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಫ್ರೆಂಡ್ಸ್, ಆ ಊರಿನ ಜನ ಮನೆ ಬಿಟ್ಟು ಹೋಗಕ್ಕೆ ಇಷ್ಟಪಡೋದಿಲ್ಲ. ಆದ್ರೂ ಅವ್ರನ್ನ ನಾವು ಮನೆ ಖಾಲಿ ಮಾಡಿಸ್ಲೇಬೇಕು. ಅವ್ರು ಎಷ್ಟೇ ಕಷ್ಟ ಆದ್ರೂ ನಾವು ಇಲ್ಲೇ ಇರ್ತೀವಿ, ನಾವು ಬಿಡೋದಿಲ್ಲ ಅಂತಾರೆ. ಈಗ ಜೀವ ಮುಖ್ಯನಾ ಮನೆ ಮುಖ್ಯನಾ ಅಂತ ನಾವು ನಾವು ಅರ್ಥ ಮಾಡಿಸಿ ಅವ್ರು ನಾವು ಅಲ್ಲಿಂದ ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ನೈಟ್ ಟೈಮ್ ಎಲ್ಲ ಹೇಗೆ ರೆಸ್ಕ್ಯೂ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿರ್ಬೋದು ನೀವು. ನಮ್ಮ ಹತ್ರ ಅದಕ್ಕೂ ಕೂಡ ಇಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಅದಕ್ಕೂ ಕೂಡ ನಮ್ಮ ಹತ್ರ ಫ್ಲಡ್ ಲೈಟ್ ಅಂತ ಇದೆ. ಜನರೇಟರ್ ಹೆಲ್ಪಿಂದ ಅದು ನಾವು ಸ್ಟಾರ್ಟ್ ಮಾಡ್ತೀವಿ. ಅದು ಫುಲ್ ನೈಟ್ ಅದನ್ನ ನಾವು ಹಾಕೊಂಡು ಯೂಸ್ ಮಾಡ್ತೀವಿ.
ನೋಡಿ, ಇಲ್ಲಿ ಪಕ್ಕದಲ್ಲೇ ಅಂಬೇಡ್ಕರ್ ಅವರ ಒಂದು ಸ್ತಂಭ ಇದೆ, ಅದು ಕೂಡ ಮುಳುಗೋಗಿದೆ. ಇಲ್ಲಿ ನಮ್ಮ ಟೀಮ್ ಅವರು ನೋಡ್ತಾ ಇದ್ದಾರೆ ನೀರಿನ ಲೆವೆಲ್ ಎಲ್ಲಿವರೆಗೆ ಬರ್ತಾ ಇದೆ ಅಂತ. ಫೈನಲಿ ನಾವು ಡ್ಯೂಟಿಗೆ ಹೋಗೋಕೆ ರೆಡಿ ಆಗಿದ್ದೀವಿ. ಬೋಟ್ ಎಲ್ಲ ಗಾಡಿಗೆ ಲೋಡ್ ಆಗಿದೆ ಫ್ರೆಂಡ್ಸ್. ಈಗ ನಮ್ಮ ರೂಮಿಂದ ಇದು ಮಧ್ಯಾಹ್ನ ಮಾಡಿದ ವಿಡಿಯೋ ಫ್ರೆಂಡ್ಸ್, ಒನ್ ಓ ಕ್ಲಾಕ್ ಅಲ್ಲಿ. ನೋಡಿ, ಇವಾಗ ನೀರು ಬಿಲ್ಕುಲ್ ಇರಲೇ ಇಲ್ಲ. ತುಂಬಾ ದೂರದಲ್ಲಿ ಸ್ವಲ್ಪ ಕಾಣ್ತಾ ಇದೆ ನೋಡಿ ನಿಮ್ಗೆ, ಮರದ ಪಕ್ಕದಲ್ಲಿ ನೀರ್ ತರ ಕಾಣ್ತಾ ಇದೆ. ಅಷ್ಟು ದೂರದಲ್ಲಿತ್ತು ಇದು, ಹೆಚ್ಚು ಕಡಿಮೆ ಒನ್ ಫಿಫ್ಟಿ ಮೀಟರ್ ದೂರದಲ್ಲಿದೆ. ನೋಡಿ, ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿತ್ತು ನೀರು, ನೀರಿನ ಲೆವೆಲ್. ಇದು ಒಂದೂವರೆ ಎರಡು ಗಂಟೆಯಲ್ಲಿ ವಿಡಿಯೋ ಮಾಡಿದ್ದು, ಅವಾಗ ಅಷ್ಟಿತ್ತು. ನೋಡಿ ಎಷ್ಟು ದೂರದಲ್ಲಿದೆ, ನೀರೇ ಕಾಣ್ತಾ ಇಲ್ಲ, ಸ್ವಲ್ಪ ಕಾಣ್ತಾ ಇದೆ ಅಷ್ಟೇ. ಈಗ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಇವಾಗ. ಆ, ನೋಡಿ ಇವಾಗ ಇದು ಇವಾಗ ಮಾಡಿರೋದು, ಜಸ್ಟ್ ಇವಾಗ ಮಾಡಿರೋ ವಿಡಿಯೋ ಇದು. ನೋಡಿ ನೀರು ಎಷ್ಟು ಬಂದಿದೆ ಅಂತ, ನಿಯರ್ ಬಂದಿದೆ ನೋಡಿ, ನಮ್ಮ ಬಿಲ್ಡಿಂಗ್ ಹತ್ರನೇ ಬಂದಿದೆ. ಆ ಮರದಿಂದ ಆ ಕಡೆ ಇತ್ತು, ದೊಡ್ಡ ಮರ ಕಾಣ್ತಿದ್ದಿಲ್ಲ, ಅದರಿಂದ ಆ ಕಡೆ. ಇವಾಗ ಮರದಿಂದ ಈ ಕಡೆ ಬಂದಿದೆ, ರೋಡ್ ಹತ್ರ ಎಲ್ಲ ಬರ್ತಾ ಇದೆ ನೀರು. ಈಗ ನಾನು ಡ್ಯೂಟಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟೈಮ್ ಸಿಕ್ಕರೆ ಅಲ್ಲೂ ವಿಡಿಯೋಗಳು ಮಾಡ್ತೀನಿ, ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.